ಹಿರೇಕೊಡಿ ಗ್ರಾಮದಲ್ಲಿ ಎಲ್ಲ ಸಮುದಾಯದವರು ಒಗ್ಗೂಡಿ ಬಾಳುತ್ತಿದ್ದು, ದಲಿತ ಮಹಿಳೆ ಅಧ್ಯಕ್ಷವಾಗಿದ್ದಕ್ಕೆ ಟಾರ್ಗೆಟ್ ಮಾಡಲಾಗಿದೆ ಎಂಬ ಆರೋಪ ಸುಳ್ಳಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಕುರಿತು ತನಿಖೆ ಆಗಬೇಕೆಂದು ನಮ್ಮ ಬೇಡಿಕೆಯಾಗಿದೆ ಎನ್ನುವ ಮಾಹಿತಿ ಸದಸ್ಯರಾದ ಅನಿತಾ ಬನ್ಗೆ, ರಮಾದೇವಿ ಮುಕುಂದ್, ಬಾಬಾ ಸಾಹೇಬ್ ಗುಡ್ಡಿಮನಿ, ಇಮ್ರಾನ್ ಜಮಾದಾರ್, ಅರವಿಂದ್ ಚೌಗ್ಲಾ, ಶಂಕರ್ ಟೋನಿ, ದಾದಾ ಪಟೇಲ್, ಸಿದ್ಧಾರ್ಥ್ ದಾಮನ್ನವರ್ ಸೇರಿದಂತೆ ಮುಖಂಡರು ಹಾಗೂ ಹತ್ತೊಂಬತ್ತು ಸದಸ್ಯರು ನೀಡಿದ್ದರು. ಹಿರೇಕೊಡಿ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷಾಂತರ ರೂಪಾಯಿಗಳು ಭ್ರಷ್ಟಾಚಾರವಾಗಿದೆ. ಈ ಕುರಿತು ತನಿಖೆ ಮಾಡಬೇಕೆಂದು ಒತ್ತಾಯ ಮಾಡಿದ್ದೇವೆ. ಆದರೆ ಎರಡು ದಿನಗಳ ಹಿಂದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಇನ್ನಿತರರು ಯಾವುದೇ ಭ್ರಷ್ಟಾಚಾರವಾಗಿಲ್ಲ, ದಲಿತ ಮಹಿಳೆ ಅಧ್ಯಕ್ಷವಾಗಿದ್ದಕ್ಕೆ ಆರೋಪ ಮಾಡಲಾಗಿದೆ ಎಂದು ಹೇಳಿಕೆ ನೀಡಿದ್ದರು. ಈ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಗ್ರಾಮದಲ್ಲಿ ಯಾವಾಗಲೂ ಎಲ್ಲ ಸಮುದಾಯದವರು ಒಗ್ಗೂಡಿ ಬಾಳುತ್ತೇವೆ. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಯಾವ ಸಮುದಾಯದವರು ಅಂತ ನೋಡದೆ ನಾವು ಕೇವಲ ಭ್ರಷ್ಟಾಚಾರದ ತನಿಖೆಯಾಗಬೇಕು, ತಪ್ಪಿತಸ್ಥರನ್ನು ಶಿಕ್ಷೆ ಆಗಬೇಕು ಎಂಬುದು ನಮ್ಮ ಬೇಡಿಕೆಯಾಗಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮಾದೇವಿ ಮುಕುಂದ್ ಮಾತನಾಡಿ, ನಾನು ಸಹ ಒಬ್ಬ ದಲಿತ ಮಹಿಳೆಯಾಗಿದ್ದು, ನಾವು ಯಾವುದೇ ಜಾತಿ ನೋಡಿಲ್ಲ, ಕೇವಲ ಭ್ರಷ್ಟಾಚಾರದ ಬಗ್ಗೆ ಆರೋಪ ಮಾಡಿದ್ದೇವೆ. ದಲಿತ ಮಹಿಳೆ ಅಂತ ಟಾರ್ಗೆಟ್ ಮಾಡಿಲ್ಲ, ಕೇವಲ ಭ್ರಷ್ಟಾಚಾರದ ಕುರಿತು ತನಿಖೆಗಾಗಿ ಒತ್ತಾಯಿಸಿದ್ದೇವೆ ಎಂದು ಹೇಳಿದರು. ಬಾಬಾ ಸಾಹೇಬ್ ಗುಡ್ಡಿಮನಿ ಮಾತನಾಡಿ, ನಮ್ಮೂರಲ್ಲಿ ಜೈನ, ಲಿಂಗಾಯತ್, ಮುಸ್ಲಿಂ, ದಲಿತ ಸಮುದಾಯ ಹಾಗೂ ಇನ್ನಿತರ ಸಮಾಜದ ಜನರು ಒಗ್ಗೂಡಿ ಬಾಳುತ್ತೇವೆ. ನಮ್ಮ ಗುಂಪಿನಲ್ಲಿ ಹತ್ತೊಂಬತ್ತು ಸದಸ್ಯರ ಪೈಕಿ ಐದು ಜನ ದಲಿತ ಸದಸ್ಯರು ಇದ್ದಾರೆ. ನಾವು ಭ್ರಷ್ಟಾಚಾರದ ಬಗ್ಗೆ ತನಿಖೆ ಆಗಬೇಕೆಂದು ಒತ್ತಾಯಿಸಿದ್ದೇವೆ. ಎಸ್ಸಿ ಅಂತ ಟಾರ್ಗೆಟ್ ಮಾಡಿಲ್ಲ, ಅವರಿಗೆ ನಾವೇ ಅಧ್ಯಕ್ಷ ಮಾಡಿದ್ದೇವೆ ಎಂದು ಹೇಳಿದರು. ರೋಹಿತ್ ಮುಕುಂದ್ ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಹಾಗೂ ನಿಧಿ ಎರಡು ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿದೆ. ನಾವು ತನಿಖೆ ಮಾಡಲಿ ಅಂತ ಹೇಳಿದ ನಂತರ ಇವಾಗ ದಲಿತ ಮಹಿಳೆ ಅಂತ ಹೇಳ್ತಾ ಇದ್ದಾರೆ. ನಾವು ದಲಿತ ಮಹಿಳೆ ಅಂತ ಆರೋಪ ಮಾಡಿಲ್ಲ, ಭ್ರಷ್ಟಾಚಾರದ ಆರೋಪ ಮಾಡಿದ್ದೇವೆ ಅಂತ ಹೇಳಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಅನಿತಾ ವಿಕ್ರಮ್ ಬನಗೆ ಮಾತನಾಡಿ, ನಾವು ಭೇದ ಭಾವ ಮಾಡಲ್ಲ, ಎಲ್ಲರೂ ಕೂಡಿ ಕಾರ್ಯ ಮಾಡುತ್ತೇವೆ. ಕಾನೂನು ಪ್ರಕಾರ ಭ್ರಷ್ಟಾಚಾರದ ತನಿಖೆ ಆಗಬೇಕು. ತನಿಖೆಯಲ್ಲಿ ತಪ್ಪು ಇಲ್ಲ ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಈಗಿನ ಅಧ್ಯಕ್ಷ ಕಂಟಿನ್ಯೂ ಆಗಲಿ ಅಂತ ಹೇಳಿದರು.
ಸಾಮಾಜಿಕ ಕಾರ್ಯಕರ್ತರಾದ ಇಮ್ರಾನ್ ಜಮಾದಾರ್ ಮಾತನಾಡಿ, ಭ್ರಷ್ಟಾಚಾರದ ಆರೋಪ ಮಾಡಿದ ನಂತರ ಪಂಚಾಯಿತಿಯಲ್ಲಿರುವ ಡಾಕ್ಯುಮೆಂಟ್ಗಳು ಸೀಸ್ ಮಾಡಿ ಇಡಲಾಗಿದೆ. ಸಂಬಂಧಪಟ್ಟ ಅಧಿಕಾರಿ ಕಾನೂನು ಪ್ರಕಾರ ತನಿಖೆ ಮಾಡುತ್ತಾರೆ. ಭ್ರಷ್ಟಾಚಾರದಲ್ಲಿ ತಪ್ಪಿತಸ್ಥರನ್ನು ಶಿಕ್ಷೆ ಆಗುತ್ತೆ ಎಂದು ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಶ್ವಾಸನೆ ನೀಡಿದ್ದಾರೆ. ದಲಿತ ಮಹಿಳೆ ಅಂತ ಆರೋಪ ಸುಳ್ಳಾಗಿದ್ದು, ನಾವು ಇಪ್ಪತ್ತೊಂದು ದಿನ ಮನೆಗಳಿಗೆ ಹೋಗದೆ ನಿಮಗೆ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ತನಿಖೆ ಆಗಬೇಕು, ಭಾಗಿಯಾಗಿರಲಿಲ್ಲ ಅಂದ್ರೆ ನಾವು ಕ್ಷಮೆ ಕೇಳುತ್ತೇವೆ. ನನಗೆ ಕೆಲವು ಬೆದರಿಕೆಯ ಕರೆಗಳು ಬರ್ತಾ ಇದ್ದಾವೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಉಪಾಧ್ಯಕ್ಷರಾದ ಮಲ್ಲಪ್ಪ ಪೂಜಾರಿ, ಅರವಿಂದ್ ಚೌಗ್ಲಾ, ಅಶೋಕ್ ಟೋನೆ, ದಾದಾ ಪಟೇಲ್, ಅಶೋಕ್ ಪೂಜಾರಿ, ದತ್ತಾ ಗುದಗೆ, ಸುಕೇಶ್ನಿ ಜಿತೇಂದ್ರ ಕಾಂಬ್ಳೆ, ಸಿದ್ಧಾರ್ಥ್ ದಾಮನ್ನವರ್, ಅಣ್ಣಪ್ಪ ಪೂಜಾರಿ, ಶಿವಾಜಿ ಬಾಂಗೆ, ಕಾಮು ಗುಡ್ಡಿಮನಿ, ನಿಶಾಂತ್ ಗವ್ನಾಳೆ, ನಿಜಾಂ ಪಟೇಲ್, ರವಿ ಕೋಳಿ, ಸುಧಾಕರ್ ಇಂಗ್ಳೆ, ಜಿತ್ತು ಕಾಂಬ್ಳೆ, ಅವಧೂತ್ ಗುಡ್ಡಿಮನಿ, ಭೀಮರಾವ್ ಗುಡ್ಡಿಮನಿ, ಗಜು ಮಾಳ್ಗೆ, ವಿಕಾಸ್ ಕುರ್ನೆ, ಅಜಿತ್ ಲೋಕ್ರೆ, ಮೊಹಸಿನ್ ಪಟೇಲ್, ಖಾದರ್ ಪಿರ್ಜಾದೆ, ರಾಜು ಬಾಳಿಕಾಯಿ, ಶಹಬಾಜ್ ತೆರ್ನೆ ಸೇರಿದಂತೆ ಹತ್ತೊಂಬತ್ತು ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಪ್ರೆಸ್ ಮೀಟ್ ತಗೊಳಕ್ ಕಾರಣ ಏನಂದರೆ, ನಾವು ನಮ್ಮ ಗ್ರಾಮದಲ್ಲಿ ಭ್ರಷ್ಟಾಚಾರ ಆಗೈತೆ ಅಂತ ಹೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿ ಯಾರು ಅದಾರು ಅವ್ರು ಆರೋಪ ಮಾಡಿದಾರ ಅಂತ ಹೇಳಕತ್ತಿಲ್ರಿ. ಆ ಆರೋಪ ಭ್ರಷ್ಟಾಚಾರ ಆಗದ ಯಾರು ಆರೋಪ ಮಾಡಿದಾರೋ ಅವ್ರು ತನಿಖೆ ಮಾಡ್ರಿ ಅಂತ ಹೇಳಿ ನಾವು ಮಾನ್ಯ ಎ ಸಿ ಸಾಹೇಬ್ರಿಗೆ ಮನವಿಯನ್ನ ಕೊಟ್ಟಿದ್ದೇವೆ. ಇ ಒ ಸಾಹೇಬರು ಬಂದು ನಮ್ಮ ಗ್ರ- ಗ್ರಾಮ ಪಂಚಾಯತಿ ದಾಖಲಾತಿ ಎಲ್ಲ ಸೀಸ್ ಮಾಡಿ ಗ್ರಾಮ ಪಂಚಾಯತ್ ಸೀಸ್ ಮಾಡಕತ್ತಿದ್ರು. ಅದು ಸ್ವಲ್ಪ ಅನಿವಾರ್ಯ ಪರಿಸ್ಥಿತಿ, ಯಾರು ಗ್ರಾಮಸ್ಥರು ಬಂದ್ರೆ ಅವ್ರಿಗೆ ಉತ್ತರ ಕೊಡ್ಬೇಕಾಗ್ತೈತಿ, ನೀರ್ದ ವ್ಯವಸ್ಥೆ ಐತಿ, ಈ ಬೇರೆ ಬೇರೆ ವಿಷಯ ಅದಾವು, ಗಟರ್ ಸ್ವಚ್ಛ ಮಾಡ್ಬೇಕಾಗ್ತೈತಿ. ಅದರ ಸಲುವಾಗಿ ನಾವು ಅದನ್ನ ಏನ್ ನಮ್ಮ ಡಾಕ್ಯುಮೆಂಟ್ಸ್ ಇದಾವು, ಏನ್ ಆ ಥರದ ಮ ಇದಿದೆ ಅದನ್ನ ಸೀಸ್ ಮಾಡಿ ನಾವು ಇ ಒ ಸಾಹೇಬರು ಮತ್ತು ಮಾನ್ಯ ಚಿಕ್ಕೋಡಿ ಆ, ನಮ್ಮ police station P S I ಸಾಹೇಬ್ರ ಮುಂದೆ ನಾವು ಸೀಸ್ ಮಾಡಿ, ನಾವು ಅಂದ್ರೆ ಹತ್ತೊಂಬತ್ತು ಜನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡಿ ಅದನ್ನ ವ್ಯವಸ್ಥಿತವಾಗಿ ಮಾಡಿ, ಅವರು ಇ ಒ ಸಾಹೇಬರು ಒಂದು ಟೈಮ್ ನಮ್ಗೆ ಯಾರಿಗೂ ಹೇಳಿಲ್ಲ, ಇನ್ನೂ ಬರ್ತೀವಿ, ಅದ್ರದ್ದು ಅದ್ರ ತಕ್ಕಂಗೆಲ್ಲ ನಾವು ಎನ್ಕ್ವೈರಿ ಮಾಡ್ತೀವಿ, ಅದಕ್ಕೆ ಯಾರು ಅದರಲ್ಲಿ ಭ್ರಷ್ಟಾಚಾರದ ಭಾಗಿ ಅದಾರೋ ಅವ್ರಿಗೆ ಕಾನೂನು ಕಾನೂನುಯುತವಾಗಿ ನಾವು ಆ- ಅವ್ರಿಗೆ ಶಿಕ್ಷೆ ಆಗಲಿ ಅಥವಾ ಅವ್ರಿಗೆ ಆ ಥರದ್ದು ತಕ್ಕಂಗೆ ದಂಡ ಆಗಲಿ ನಾವು ಮಾಡ್ತೀವಿ ಅಂತ ಒಂದು ವಿಶ್ವಾಸ ನಮ್ಗೆ ಕೊಟ್ಟು ಹೋದ್ಮ್ಯಾಗ ನಾವು ಆ ವಿಷಯದಾಗಿಂದ ಆ, ಅಂದ್ರೆ ಏನು ಆ ಬಿಟ್ಟು ಬಿಟ್ಟಿದ್ದೀವಿ ಅಲ್ಲೇ ಅದನ್ನ. ಈಗ ಇದರಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಕೆಲ ಸದಸ್ಯರು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾರೆ. ಏನ್ ಮಾಡಿದಾರ ಅಂದ್ರೆ, ಈ ಆರೋಪ ಸುಳ್ಳೈತಿ, ಸ- ಸತ್ತಿಲ್ಲ, ಸುಳ್ಳೈತಿ ಮತ್ತು ಫಸ್ಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಅಕ್ಕ ಇವರು ನೀಲಂ ಸತೀಶ್ ಧಾಮನ್ ಅವ್ರು ನಮ್ಮ ಅಕ್ಕ. ಅವ್ರಿಗೆ ನಾವು ಒಂದು ವಿಷಯ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ದು ಹೆಂಡತಿ ಮಕ್ಕಳು ನಮ್ಮ ಮನಿ ಮಠ ಎಲ್ಲ ಬಿಟ್ಟು ನಾವು ಇಪ್ಪತ್ತೊಂದು ದಿವಸ ನಿಮ್ಮ ಸಲುವಾಗಿ ಮನಿ ಬಿಟ್ಟು ಹೋಗಿ ನಿಮ್ಗೆ ಅವಿರೋಧವಾಗಿ ಆಯ್ಕೆ ಮಾಡಿ ಇಪ್ಪತ್ತೊಂದು ಜನದ ಜನರ ಸದ್ ಸದಸ್ಯರು ನಿಮ್ಗೆ ನಮ್ ಬೆಂಬಲ ಕೊಟ್ಟು ಅದರಲ್ಲಿ ಒಂದ್ ನಿಮಿಷ, ನಿಮ್ಮ ಹೆಸರಮ್ಮ?
ಸುಕೇಶ್ನಿಗೆ ಜಿತೇಂದ್ರ ಕಾಂಬ್ಳೆ.
ಜೆ ಸುಕೇಶ್ನಿ ಜಿತೇಂದ್ರ ಕಾಮ್ರೆ, ಇವರು ಎಸ್ ಸಿ ಮಹಿಳಾ. ನಿಮ್ದು ಹೆಸರು?
ರಮಾದೇವಿ. ಮುಕುಂದ್ ಮುಕುಂದ್.
ರಮಾದೇವಿ ಮುಕುಂದ್, ಇವರು ಎಸ್ ಸಿ ಮಹಿಳಾ. ನಿಂದಮ್ಮ?
ನಾವು ಕೋಳಿ.
ಕೋಳಿ, ಇವರು ಮತ್ತೆ ಜಿತೇಂದ್ರ ಕಾಂಬ್ಳೆ ನಮ್ಮ ಅಣ್ಣ, ಇವರು ಮಿಸಸ್ ನಮ್ಮ ಅಕ್ಕ ಇದ್ದವ್ರು, ಅವರು ಎಸ್ ಸಿ. ನಮ್ಮ ಆಲ್ರೆಡಿ ನಮ್ಮ ಒಳಗ ಐದು ಜನ ಎಸ್ ಸಿ ಮಹಿಳಾ ಮೀಸಲ್ ಎಸ್ ಸಿ ಮಹಿಳಾ ಮೀಸಲಾತಿ ಬಂತಂದ್ರೆ ನಾವು ಎಸ್ ಸಿ ಮಹಿಳಾ ಮೀಸಲಾತಿ ಒಳಗನ ಅಧ್ಯಕ್ಷ ಮಾಡ್ಬೇಕಾಗ್ತದ. ಐದ್ ಜನರ ಒಳಗ ನಾವು ವಿಶ್ವಾಸಕ್ಕೆ ತಗೊಂಡು ಅವ್ರದ್ದು ಕೈಕಾಲು ಬಿದ್ದು ಎಲ್ಲ ಮಾಡಿ ನಿಮ್ಗೆ ಅಧ್ಯಕ್ಷ ಮಾಡಿದೆವು. ಯಾಕಂದ್ರೆ ಅದ್ ಆ ಟೈಮ್ಕ ಇವರು ನಮ್ಗೊಂದು ವಿಶ್ವ ಅಂದ್ರೆ ನಮ್ಗೊಂದು ಮಾತು ಕೊಟ್ಟಿದ್ರು. ಇದ್ಮ್ಯಾಗ ನೀವು ನಮ್ ನಿಮ್ಗೆ ನಾವು ಕರೆದು ಎಲ್ಲರೂ ನಮ್ಮ ಹಿರಿಯರು ಗ್ರಾಮ ಪಂಚಾಯತ್ ಸದಸ್ಯರು ಹತ್ತೊಂಬತ್ತು ಜನ ಆಗಲಿ ಇಪ್ಪತ್ತೈದು ಜನ ಆಗಲಿ ಎಲ್ಲರೂ ಕರೆದು ನಿಮ್ಗೆ ಹೇಳಿದ್ರು. ಈ ರೀತಿ ನೀವು ಮಾತು ಕೊಟ್ಟಿದ್ರಿ, ಆ ಮಾತು ತಕ್ಕಂಗೆ ನೀವು ನಡೀರಿ ಅಂದ್ಕೂಡ್ಲೆ ನೀವು ನಮ್ಮ ಮಾತು ನಮ್ದು ಏನು ವಿಶ್ವಾಸ ಕಳ್ಕೊಂಡ್ರಿ. ಕಳ್ಕೊಂಡ್ ನಂತರ ನಾವು ಅವಿಶ್ವಾಸ ಮಾಡ್ತೀವಿ ಅಂತ ಹೇಳಿ ನಮ್ಮ ಹಿರಿಯರು ಗ್ರಾಮ ಪಂಚಾಯತ್ ಸದಸ್ಯರು ಮೀಟಿಂಗ್ ಕರೆದಾಗ ಈ ಮೀಟಿಂಗ್ ನಲ್ಲಿ ಅವಿಶ್ವಾಸ ಮಾಡಾಕ ಎಷ್ಟು ಇಪ್ಪತ್ತೇಳು ಜನ ಸೈನ್ ಮಾಡಿದಾರ. ಇಪ್ಪತ್ತೇಳು ಜನ ಸೈನ್ ಮಾಡಿದಾರ ಅವಿಶ್ವಾಸ ಮಾಡೋನು ಇಳ್ಸುನು. ನಮ್ಮ ಹಿರಿಯರ ಕಾಕ ಅರವಿಂದ್ ಕಾಕ ಅವರು ಈಗ ಅಲಿಗೇಷನ್ ಮಾಡಕ್ ಹೋದ್ರೆ ನಮ್ ಭ್ರಷ್ಟಾಚಾರ ಎಲ್ಲ ನಮ್ಗೆ ಗೊತ್ತಾಗೈತ್ರಿ, ತನಿಖೆ ಮಾಡಿದ್ವಿ ಎಲ್ಲ ಗೊತ್ತಾಗಿತ್ತು, ಸತ್ಯ ಸತ್ಯ ಸತ್ಯಾಂಶವಾಗಿ ಎಲ್ಲ ನಾವು ತೆಗ್ದಿದ್ವು ಪಂಚಾಯತಿಂದ. ಇವರು ಅಲಿಗೇಷನ್ ಮಾಡೋನು ಇವ್ರಿಗೆಲ್ಲ ಏನಿದ್ದಿದ್ದು ಭ್ರಷ್ಟಾಚಾರದ ಇವ್ರದ್ದು ಏನ್ ಮಾಡೋದು ಅಂದ್ಕೂಡ್ಲೆ ನಮ್ಮ ಗ್ರಾಮದ ಒಂದು ದಲಿತ ಮಹಿಳಾ ಇದು ಆರೋಪ ಮಾಡೋದು ಬೇಡ, ಗ್ರಾಮದ ಹೆಸರು ಕೆಡ್ತೈತಿ, ನಾವು ಅವಿಶ್ವಾಸ ಮಾಡೋನು ಅವ್ರಿಗೆ ಇಳ್ಸೋನು, ನಮ್ಮ ಮಾತು ಅವ್ರು ಕೇಳಾಕ್ತಾರಿಲ್ಲ ರಾಜೀನಾಮಾ ಕೊಡಾಕ. ಈ ರೀತಿ ಎಲ್ಲ ಆದ್ಮ್ಯಾಗ ಇದರಲ್ಲಿ ನಮ್ಮ ಹತ್ರ ಈಗ ಇದೆ ರೀ, ಇಲ್ಲಿ ಹೆಸರು ಅದಾವು, ಎಲ್ಲಾರ್ದು ಅದಾವು. ಇಷ್ಟು ಜನ ಅವಿಶ್ವಾಸಕ್ಕೆ ಸಹಿ ಅವಿಶ್ವಾಸದ ವಿಷಯ ಬಿಟ್ಟು ಅಲಿಗೇಷನ್ ಮಾಡೋನು ಅವಿಶ್ವಾಸ ಬೇಡ ಇಂತ ಮಾಡೋಣ ಅಂತ ಹೇಳಿ ಇಪ್ಪತ್ತೇಳು ಜನ ಇದರಲ್ಲಿ ಸೈನ್ ಮಾಡಿದಾರ್ರಿ. ಎಷ್ಟು? ಇಪ್ಪ ಇಪ್ಪತ್ತ್ ಮೂರು. ಹಾ, ಇಲ್ಲ, ಅಲಿಗೇಷನ್ ಸಿಗ್ನೇಚರ್ ಮಾಡಿದ ಸೈನ್ ಐತ್ರಿ ಅಣ್ಣ. ಒಂದ್ ನಿಮಿಷ ನಿಮ್ ಫಾ ಈಗ ಇದರಲ್ಲಿ ಹತ್ತೊಂಬತ್ತು ಜನ ನಾವಿದೀವಿ, ಉಳ್ದದ್ ಏಳು ಜನ ನೀವು ಅಲಿಗೇಷನ್ ಮಾಡ್ರಿ ಅಂತ ಹೇಳಿ ಈ ಈ ಈ ಲೆಟರ್ ಒಳಗೆ ಸೈನ್ ಮಾಡಿ ಎಲ್ಲ ಮಾಡಿ ನಮ್ ಗ್ರಾಮ. ಮತ್ತೊಂದು ವಿಷಯ ಹೇಳ್ತೇನೆ, ಫಸ್ಟ್ ನಮ್ಮ ಒಳಗ ಇದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ನಮ್ಮ ದಲಿತ ಮಹಿಳಾ ಅಂತ ಹೇಳಿ ಅಪರಾಧ ಇದು ಆಪಾದನೆ ಮಾಡಿ ನಾವು ನಿಮ್ಯಾಗ ನಿಂದನೆ ಮಾಡಾಕದೀವಿ, ಅದ್ರ ಸಲುವಾಗಿ ಮಾಡಾಕದ ನಮಗೆ ನಮ್ಮ ಮ್ಯಾಗ ಏನು ನೀವು ಅಪರಾಧ ಹೊಡ್ಸಿದಿರಲ್ಲ, ಇದರಲ್ಲಿ ಸೈನ್ ಮಾಡಿದವರು ನಿಮ್ ಜೊತೆ ಅದಾರ, ಪ್ರೆಸ್ ಮೀಟ್ ಮಾಡಿದವ್ರು ನಿನ್ನೆ. ಅವ್ರಿಗೆ ಉಲ್ಟಾ ನೀವು ಕ್ವಶನ್ ಕೇಳ್ರಿ, ನೀವು ಅಲಿಗೇಷನ್ ಸೈನ್ ಮಾಡಿದವರು ಮನ್ಯಾಗ ಹೋಗಿ ಅಲಿಗೇಷನ್ ಸೈನ್ ಮಾಡಿದವ್ರ ಜೊತೆಗೇನ ಪ್ರೆಸ್ ಮೀಟ್ ಮಾಡಿ ನಮ್ಗೆ ದಲಿತ ಮಹಿಳಾ ಅಂತ ಹೇಳಿ ಹಿಂಗ್ ಮಾಡಾಕದಾರ ಅಂತ ಒಂದ್ ಹೇಳಿದಿರಿ. ಮತ್ ಸೆಕೆಂಡ್ ವಿಷಯ, ನಮ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅವ್ರ ಹೆಸರು ತಗೊಳಂಗಿಲ್ಲ. ಗ್ರಾಮ ಪಂಚಾಯತ್ ಒಂದ ಆಗಾಕತ್ತದ, ಅದ್ ಹೆಸರು ನಮ್ದು ಬರ್ತದ, ಮಾಡೋ ಸಲುವಾಗಿ ಇವ್ರ ಪಂಚಾಯತ್ನು ಬಂದ್ ಕೆಲ್ಸಿದಾರ ಅಂತ ಹೇಳಕತ್ತಾರಲ್ಲ. ಗ್ರಾಮ ಪಂಚಾಯತ್ ಕೆಲಸ ಮೂರ್ ತಿಂಗಳು ಬಂದ್ ಬಿದ್ದಿದ, ಇಡೀ ಗ್ರಾಮ ಪಂಚಾಯತ್ ಸದಸ್ಯ ಈಗ ಹತ್ತೊಂಬತ್ತು ಜನನು ಮತ್ತ ಅವರು ಏಳು ಜನ ಕೂಡಿ ಇಲ್ಲಿ ನಮ್ಮ ಗ್ರಾಮದಾಗ ಒಂದು ಟಿ ಐ ಇಂಡಸ್ಟ್ರಿ ಅಂತ ಐತಿ, ಇವ್ರ ಹತ್ರ ದುಡ್ಡು ಇಲ್ದಿರ ಕಾರಣ ಅವ್ರ ಹತ್ರ ಆರ್ ಲಕ್ಷ ರೂಪಾಯಿ ತಂದು ಪಂಚಾಯತ್ ಸ್ಲ್ಯಾಬ್ ಹಾಕಿದಾರ. ಗ್ರಾಮ ಪಂಚಾಯತ್ ಗುತ್ತಿಗೆದಾರ ರೊಕ್ಕ ಕೊಟ್ಟಿಲ್ಲ ಇವ್ರು. ಆ ಗ್ರಾಮ ಪಂಚಾಯತ್ ಗುತ್ತಿಗೆದಾರ ದುಡ್ಡು ಕೊಡಲ್ದನ ಅವ್ನ ಕೆಲಸ ಹೆಂಗ್ ಮಾಡ್ತಾನ್ರಿ?
ಕೆಲಸ ಅವ್ನು ರೊಕ್ಕ ಕೊಟ್ಟಿಲ್ಲ, ಕೆಲಸ ಪೆಂಡಿಂಗ್ ಐತಿ. ನಾಲ್ಕು ತಿಂಗಳು ಬಿಟ್ಟು ಶಿಲಾಪ್ ಹಾಕಿದ. ನಾವು ಅವನ ಜೊತೆನೂ ನಾವು ಮಾತಾಡಿದೀವಿ. ಮತ್ತೊಂದು ನೋಡ್ರಿ, ನಿನ್ನೆ ಪ್ರೆಸ್ ಮೀಟ್ದಾಗ ಏನು ಇವ್ರು ಅಪ್ ಮಾಡಿದಾರಲ್ಲ ನ- ಸುಳ್ಳು ಅಪವಾದ ಅಂತ ಹೇಳಿ, ಅದು ತನಿಖೆ ಆಗ್ಲಿಲ್ಲ ಆಗಲಿ. ನಾವು ಸಿ ಎಸ್ ಸಾಹೇಬ್ರಿಗೇನು ಹೇಳಿದೀವಿ. ಆ ತನಿಖೆ ಆದ್ಮ್ಯಾಗ ಅದು ಟ್ರೆಜರಿ ಟ್ರೆಜರಿ ಏನೈತಲ್ಲ, ಅದ್ರ ಬಾಗಲ ಹೊಂಟಿದ್ಮ್ಯಾಗ ಎಲ್ಲ ಹೊರಗೆ ಬಂದ್ಮ್ಯಾಗ ಒಂದ್ ವೇಳೆಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇತರಾಗ ಭಾಗಿ ಇಲ್ಲ, ಇದು ಸುಳ್ಳು ಆರೋಪ ಅಂತ ಬಂತಂದ್ರೆ ಇಡೀ ಗ್ರಾಮ ಪಂಚಾಯತ್ ಹತ್ತೊಂಬತ್ತು ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡಿ ನಾನು ಬಂದು ಇಡೀ ಗ್ರಾಮದ ಎಲ್ಲಾ ಜನರಿಗೆ ಕೂಡಿಸಿ ನಾವು ಕ್ಷಮೆ ಯಾಚನೆ ಕೇಳ್ತೀವಿ ನಿಮ್ಗೆ. ಮತ್ತೆ ದಲಿತ ಮಹಿಳಾ ದಲಿತ ಮಹಿಳಾ ಹೇಳಕತ್ತಿರಲ್ಲ, ಅದನ್ನ ವಿಷಯ ಬಿಟ್ಟು ಬಿಡ್ರಿ. ಒಂದ ವಿಷಯನ ಈ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಒಳಗ ಜನರಲ್ ಸಾಮಾನ್ಯ ಕ- ಜ- ಒಂದು ಮೀಸಲಾತಿ ಬಂದಾಗ ಲೋಕಸಭಾ ಚುನಾವಣೆ ಒಳಗ ನಾವು ಒಂದು ದಲಿತ ಮಹಿಳಾ, ಎಸ್ ಟಿ ಮಹಿಳಾ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವ್ರಿಗೆ ಇಲ್ಲಿಂದ ಆರಿಸಿ ನಾವು ದಿಲ್ಲಿ ಕಳ್ಸಿದೆವು. ಅದು ನಮ್ಮ ದಲಿತ ಮಹಿಳಾದ ಬಗ್ಗೆ ಅಭಿಮಾನ, ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆ ಬದಲು ನಮ್ದು ಏನು ಅಭಿಮಾನ ಐತಿ, ಅದು ಮನಸ್ಸೊಳಗೆ ಐತಿ. ನಿಮ್ಮ ಹತ್ರ ನಾವು ಉಪಯೋಗ ಆ, ಸ್ವಂತ ಆ, ಫಾಯ್ದೆ ಸಲುವಾಗಿ ಉಪಯೋಗ ಬಂದಾಗ ನಾವು ಯೂಸ್ ಮಾಡಂಗಿಲ್ಲ. ಅದನ್ನ ನಮ್ಮ ಮನಸ್ದಾಗ ಐತ್ರಿ. ನಾವು.
ಹೇಳ್ರಿ.
ಇವ ನಿಮ್ಮ ಮೊನ್ನೆ ದಿವಸ ನಮ್ಮ ಅಧ್ಯಕ್ಷ ಅವ್ರು ಮಾತಾಡ್ರು, ದಲಿತ ಮಹಿಳೆ ಕಿಶಿಂದ ಅವ್ರು ಅಂದಾರ್ರಿ. ಆದ್ರ ಅದೇನು ನಾವು ಯಾವಾಗೂ ಭೇದ ಭಾವ ಯಾವಾಗ ಮಾಡಿಲ್ಲ. ಎಲ್ಲ ಸಮನಾಗೆ ನೋಡ್ಕೊಂಡು ಮೂವತ್ತು ಜನ ಕೆಲಸ ಮಾಡ್ಬೇಕಂತ ಫಸ್ಟ್ ಮೀಟಿಂಗ್ದಾಗನ ಆಗಿತ್ತದ. ಆದ್ರೆ ಇವ್ರ ಹೆಂಗ ಮ ಜಾತಿ ಭೇದ ಮಾಡನಿಲ್ಲ. ನಾವು ಏನು ಕೇಳಿದೇವ್ರಿ, ಕಾನೂನು ಪ್ರಕಾರ ಏನು ಭ್ರಷ್ಟಾಚಾರ ಆಗೈತಿ, ಭ್ರಷ್ಟಾಚಾರ ಸಲುವಾಗಿ ಅದು ಏನಾಗೈತಿ ಅದ್ರ ನಮ್ಗೆ ತನಿಖೆ ಆಗಬೇಕು. ತನಿಖೆ ಆದ ನಂತರ ಅವ್ರ ತಪ್ಪಿತಸ್ಥ ಇದ್ರಂದ್ರ ಅಧ್ಯ ಅಧ್ಯಕ್ಷದ ಕ್ಯಾನ್ಸಲ್ ಆಗ್ತದ. ಇಲ್ಲಾದ್ರ ಅವ್ರು ಏನ ಮಾಡಿಲ್ಲ ಆದ್ರ ಅವರ ಅಧ್ಯಕ್ಷ ಸ್ಥಾನದಾಗ ಕಂಟಿನ್ಯೂ ಇರ್ಬೋದ್ರಿ. ನಾವು ಆದ ಇದ ಕಿಶಿಂದ ಯಾವಾಗೂ ಏನು ಮಾತಾಡೇ ಇಲ್ರಿ. ಅವ್ರ ಮ್ಯಾಗಂತ ಟಾರ್ಗೆಟ್ ಅಂತ ಮಾಡಿ ಕಿಶಿಂದ ನಾವು ಯಾವಾಗೂ ಮಾತಾಡೇ ಇಲ್ರಿ. ಮತ್ತು ಮಾತಾಡೋದಿಲ್ಲ ಯಾವಾಗಾದ್ರ ಬಿ ಎಲ್ಲರೂ ಕ್ಲೋಸ್ ಆಗೇನೆ ಎಲ್ಲರೂ ಮೂವತ್ತು ಮಂದಿ ಸಹಕಾರದಿಂದನೇ ಎಲ್ಲ ಕೆಲ್ಸಗಳು ಆಗ್ತಾವ, ಇಲ್ಲ ಅನ್ನಂಗಿಲ್ಲ. ಯಾರು ಮಾಡಿದಾರ ತಪ್ಪು ತಪ್ಪು ಯಾರು ಮಾಡಿದಾರಲ್ಲ ಅವ್ರಿಗೆ ಹೇಳಿದೇನ್ರಿ ನಾನು. ಮತ್ತು ಒಬ್ರ ಇಬ್ರ ಅಂತ ಕಿಶಿಂದ ಅಂದಿಲ್ಲ.
ಏಳ ಎಂಟು
ಇವನ್ನ ಮೂವತ್ತು ಜನ ನನ್ನ ಹಿಡ್ಕೊಂಡನ ಎಲ್ಲಾರ್ದು ಅಲಿಗೇಷನ್ ಆಗ್ಬೇಕಂತ ನಾ ಹೇಳೇನ್ರಿ.
ಎಂಟನೇ ವಾರ್ಡ್ದ ದಲಿತ ಮಹಿಳೆನೇ ಇದೀನಲ್ರಿ ನಾನು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಕೊಟ್ಟಿದ್ದೀನಲ್ಲ, ನಾ ಬಿಟ್ಟು ಕೊಟ್ಟಾಗ ಅವ್ರು ತಗೊಂಡಾರಲ್ರಿ,
ಹ್ಞೂ ಹ್ಞೂ
ನೀವು ಎಷ್ಟೇ ನಂಬರ್ ವಾರ್ಡ್ ರೀ?
ಆಯ್ಕೆ ಆಗಿದಾರು.
ನೀವು ಎಷ್ಟೇ ನಂಬರ್ ವಾರ್ಡ್ದವ್ರು?
ಎಂಟನೇ ವಾರ್ಡ್ದವ್ರಿ.
ನೀವು ದಲಿತರ ಅದಿರಿ.
ಹಾ, ದಲಿತ ಅದೀನಿ ನಾನು.
ಈಗ ಅವರ ಅಧ್ಯಕ್ಷರು ಅಂದಿದ್ರು ಅಂದ್ರೆ ನಮ್ಮದು ರಾಜೀನಾಮೆ ಕೊಡ್ರಿ, ಇಲ್ಲಾಂದ್ರೆ ನಿಮ್ಮ ಜೈಲ್ ಕಳಿಸ್ತಾನಂತ ಅಂದಿಲ್ಲಲ್ರ?
ಕೊಡ್ತೇನೆ ಅಂತ ಅಂದಿದ್ರು. ನಾವ್ ಅಂದೇ ಇಲ್ಲ, ನಾವ್ ಅಂದೇ ಇಲ್ಲ.
ಅವ್ರು ಹೇಳಿದ ಆರೋಪ ಸುಳ್ಳು ಐತೆ.
ಸುಳ್ಳು ಸುಳ್ಳು ಐತ್ರಿ.
ಸರಿ ಸರಿ, ಹಾಂ, ಮಾತಾಡಿ ಬ್ರದರ್.
ನಮ್ಮ ಹಿರಿಕುಡಿ ಪಂಚಾಯತಿಯಲ್ಲಿ ಹದಿನೈದನೇ ಹಣಕಾಸುದಾಗ S C S T fund ಒಟ್ಟ ಎರಡು ಲಕ್ಷ ರೂಪಾಯಿ S C S T fund ಇತ್ತು. S C S T fund ಅಧ್ಯಕ್ಷ ಉಪಾಧ್ಯಕ್ಷ ಕೂಡೇ ತಿಂದಾರ. ಈಗ ನಾವು ಎಲ್ಲ ಎನ್ಕ್ವೈರಿ ಮಾಡೋಣ, ಇದು ಆ, ದಲಿತ ದಲಿತ ಮಹಿಳೆ ಅಂತಂದು ತಂದಿಡತ್ತಾರ. ನಾವು ದಲಿತ ಮಹಿಳೆ ಅಂತ ನಾವು ಏನು ಮಾಡ್ ನಾವು ಇದು ಮಾಡಿಲ್ಲ. ಆ ತನಿಖೆ ತನಿಖೆ ಆಗಲಿ, ಅದೆಲ್ಲ ತನಿಖೆ ತೆಗಿಲಿ ಅಂತ ನಾವು ಇದು ಮಾಡೋರು. ಇದಕ್ಕೆ ದಲಿತ ಮಹಿಳೆ ಅಂತ ನಾವೇನು ಆರೋಪ ಮಾಡಿಲ್ಲ. ಇದು ಭ್ರಷ್ಟಾಚಾರ ಮಾಡಿದವರು ಭ್ರಷ್ಟಾಚಾರ ತನಿಖೆ ಆಗಲಿ.
ದಲಿತ ಮಹಿಳೆ ದ- ದಲಿತ ಮಹಿಳೆ ಅಂದ್ರೆ ನಾನು ದಲಿತ ಮಹಿಳೆನ ಇದೀನಲ್ರಿ. ಎಂಟನೇ ವಾರ್ಡ ಏಳನೇ ವಾರ್ಡ ಅಂತಾಳ್ರಿ. ನಾವು ಆರಿಸಿ ಕೊಟ್ಟಾಗ ಆಕಿದ ಇದನ್ನ ಆಗ್ಯಾಳು, ಅಧ್ಯಕ್ಷ ಆಗ್ಯಾಳು. ಮತ್ತು ನಾವು ಆರಿಸಿ ಕೊಡ್ಲಾಗ್ತಿದ್ವಿ ಅಂದ್ರೆ ಆಕೆ ಹೆಂಗೆ ಆಗ್ತಿಳು? ಭ್ರಷ್ಟಾಚಾರ ಅಂತ ನಾವು ಇದನ್ನ ಮಾಡೇವ್ರಿ.
ಹ್ಞೂ ಹ್ಞೂ
ತಿಂದರು ನಮ್ದು ದಲಿತದ ಇದನ್ನ ಫಂಡ್ ಬಂದದ್ದೆಲ್ಲ ಅವ್ರು ಅವ್ರ ಇದನ್ನ ಮಾಡ್ಯಾರ, ನಮಗೆ ತೋರ್ಸೇ ಇಲ್ಲ. ನಾವು ಐದು ಜನ ಮೆಂಬರ್ ಅದೇವಿ.
ಹ್ಞೂ ಮಾಡ್ಯಾರಂತ.
ನಾನು ದಲಿತ ಮಹಿಳೆನ ಅದೇನಲ್ರಿ.
ಹ್ಞೂ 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 ಹ್ಞೂ
ಐದು ಜನ ಇದೇವಿ. ಹಾ, ಸುಳ್ಳು ಅವ್ರು ಹೇಳಿದ್ದೆಲ್ಲ ಸುಳ್ಳು ರೀ.
ಏಳು ಎಂಟು ಈಗ ಏಳು ಎಂಟು ವಾರ್ಡ್ ನಂಬರ್ದವ್ರಿ ಏನ್ ಜೈಲಿಗೆ ಕಳ್ಸ್ತು, ಕೋರ್ಟ್ಗೆ ಹಾಕ್ತು ಅಂತ ಹೇಳಿ ದಬ್ಬ ದಬ್ಬಾಳಿಕೆ ಹಾಕತ್ತಾರ ಬರೀ.
ಭ್ರಷ್ಟಾಚಾರ
ಹ್ಞೂ ನೀ ರಾಜೀನಾಮೆ ಕೊಡೋ, ಇಲ್ಲಾಂದ್ರೆ ನಾವು ಹಾಕ್ತೇವಂತ ಹಿಂಗೆ ಹಿಂಗೆ.
ನಾವೇನು ಅಂದೇ ಇಲ್ಲ, ಅದು ಸುಳ್ಳು ಹೇಳತ್ತಾರ. ಏ ಇಲ್ಲ ಇಲ್ಲ, ನಾವು ಮಾಡಿದಾಗ ಅವ್ರು ಆಗ್ಯಾರ ಅಲ್ರಿ.
ಹ್ಞೂ ಹ್ಞೂ
ಅಂದ್ರ ಆ ರೀತಿ ದಬ್ಬಾಳಿಕೆ ಹಾಕಿಲ್ರಿ.
ಇಲ್ಲ ಇಲ್ಲ, ನಾವೇನು ಮಾಡಿಲ್ಲ.
ಹ್ಞೂ ಮತ್ತೆ ಅವ್ರು ಮತ್ತೇನಂತಾರೆ ರೀ, ಭ್ರಷ್ಟಾಚಾರ ಆಗೇ ಇಲ್ಲ, ಸುಳ್ಳು ಹೇಳಾಕ್ದಾರ.
ಮಾಡಿ ಮಾಡ್ಯಾರಲ್ರಿ, ಭ್ರಷ್ಟಾಚಾರ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ
ಆ ತನಿಖೆ ಆದ್ಮೇಲೆ ಗೊತ್ತಾಗ್ತದೆ.
ಇನ್ಕ್ವೈರಿ ಆಗ್ಲಿ, ಆಮೇಲೆ ಗೊತ್ತಾಗ್ತೈತ್ರಿ ಇದು.
ಮತ್ತು ಅವರ
ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗ್ತದೆ.
ತನಿಖೆ
ಲೆಕ್ಕ ಕೊಡೋಕೆ ಲೆಕ್ಕ ಕೊಡೋಕೆ ಮೀಟಿಂಗ್ ಕರೆದಿರಂತೆ ರೀ, ಬಟ್ ಅದಕ್ಕೆ ನೀವು ಹೋಗ್ಲಿಲ್ಲ ಅಂತ.
ಅದೆಲ್ಲ ಸುಳ್ಳು ರೀ. ಅದೆಲ್ಲ ಕೊಟ್ಟೇ ಇಲ್ಲ, ನಮ್ಗೆ ಕೊಟ್ಟೇ ಇಲ್ಲ, ತೋರ್ಸೇ ಇಲ್ಲ ಅವ್ರು.
ಹ್ಞೂ ಮತ್ತು ಕಟ್ಟಡ ಕಾಮಗಾರಿನೂ ಸ್- ಆ, ಬಂದ್ ಬಂದ್
ಏನೂ ಹೇಳೇ ಇಲ್ಲ ಅವ್ರು.
ಹೊಸ ಕಟ್ಟಡ ಪಂಚಾಯತ್ ಅದ್ರಿ.
ಸ್ಥಗಿತ ಮಾಡಿರಂತ ಅಂತ.
ಏ ಇಲ್ಲ, ಬಂದಿಟ್ಟಿಲ್ರಿ, ನಾವೇನು ಬಂದಿಟ್ಟಿಲ್ಲ.
ಹ್ಞೂ
ಅವ್ರ ಅಧ್ಯಕ್ಷ ಉಪಾಧ್ಯಕ್ಷ ಇದಾರ್ರಿ.
ಇದೆಲ್ಲ ಕ್ಲಿಯರ್ ಆಗೋ ಮಟ್ಟ ಅಂತ ವೇಟ್
ಹ್ಞೂ ಹ್ಞೂ
ಅವ್ರು ಹಾಂ
ಮಾಡಿದೇವೆ ಅಷ್ಟೇ.
ಹ್ಞೂ
ಎಲ್ಲ ಡೀಟೇಲ್ಸ್ ಬಂದ ನಂತರ
ವೇಟ್ ಅಟ ಹಾಂ.
ಹಾಂ ಹಾಂ
ಸ್ಟಾರ್ಟ್ ಮಾಡ್ಲಿ, ನಾವು ಬೇಡ ಅನ್ನಂಗಿಲ್ಲ.
ಹ್ಞೂ, ಬೇಡ ಅನ್ನಂಗಿಲ್ಲ.
ಹಾಂ ಹಾಂ ಹೇಳ್ರಿ.
ನಾವು ಭ್ರಷ್ಟಾಚಾರದ ಸಲುವಾಗಿ ಇದನ್ನ ಮಾಡೇವ್ರಿ, ಅಲಿಗೇಷನ್ ಮಾಡೇವಿ.
ಅಲಿಗೇಷನ್
ಹಾಂ, ಹೇಳ್ರಿ ಅಣ್ಣ.
ಸಾಹೇಬ್, ಲಿಂಗಾಯತ್ ಸಮಾಜ, ಜೈನ್ ಸಮಾಜ ಎಲ್ಲ ಒಂದ ಒಕ್ಕಟ್ಟೈತ್ರಿ. ಅವ್ರ ಜಗಳ ಸದಾರ್ರಿ. ಎಸ್ ಸಿ ಇದ ಅದು ಐತಿ ಅಂತ ಹೇಳಿದಾರ. ಹಾಂ, ಆಯ್ತು. ಈಗ ನಾವು ಪಂಚಾಯತಿ ಬಂದ್ ಮಾಡಿದ್ವಿ, ನಾವೇನು ಮಾಡಿಲ್ಲ ಬಂದ್ರಿ. ಅವರ ಬಂದ್ ಮಾಡಿದಾರೆ. ಎಲ್ಲ ಆರೋಪಿ ಅವರೇ ಇದಾರೆ. ಈಗ ಅಕ್ಕ ಎಲ್ಲ ಹೋಗಿದಾರೆ ಪಂಚಾಯತಿ, ಎಲ್ಲ ಖರ್ಚೆಲ್ಲ ಅವರೇ ಮಾಡ್ಯಾರ. ಅವರ ಮಾಡಿದಾರ. ಈ ಉಪಾಧ್ಯಕ್ಷ ಅಧ್ಯಕ್ಷ ಬಂದು ಹೇಳ್ರಿ. ಅವ್ರು ಬಂದು ಪಂಚಾಯತಿಗೆ ಏನು ಕೊಡ್ತಾರೆ ಕೊಡ್ರಲ್ಲ. ತನಿಖೆ ಆಗಲಿ, ನಾವು ತನಿಖೆ ಮಾಡೋ ಮಾಡ ಮಾಡಾಕತ್ತೀವ್ರಿ ನಾವು.
ಅದ್ರ ಜಾತಿಗೆ ಬಣ್ಣ ಹಚ್ಚಿದ ಅದ.
ಆರೋಪಿ ಇಲ್ಲಾಂದ್ರೆ ಪಾಪ ನಮ್ಮ ಮೇಡಮ್ ಉಳಿತಾಳ್ರಿ, ನಮ್ಮ ವೈನಿ ಉಳಿತಾಳೆ ಆಕಿ. ಆರೋಪಿ ಅದಾರ ಹೋಗ್ತಾರ.
ಹ್ಞೂ ಹ್ಞೂ ಅಂದರೆ ಯಾವುದೋ ಅವ್ರು ಎಸ್ ಸಿ ಮಹಿಳೆ ಅಂತ ನೀವೇನು ಟಾರ್ಗೆಟ್ ಏನು ಮಾಡಿಲ್ಲ?
ಇಷ್ಟಲ್ಲ ಮತ್ತೆ. ಯಾನಿಲ್ಲ, ನಾನು ಎಸ್ ಸಿನ ಇದ್ದೇನೆ ರೀ. ನಾನು ಎಸ್ ಸಿನ ಇದನ್ನು. ಅವ್ರ ಮೇಲೆ ಟಾರ್ಗೆಟ್ಲ ಆದೇಶ ಮಾಡಿದ್ರು ನಾವು ಇದೀವಿ ರೀ.
ಅವ್ರು ಹೇ ಹಾಂ ಹಾಂ
ಅವ್ರನ್ನ ಆದೇಶ ಮಾಡಿದ್ರು ನಾವು ಇದೀವಿ ರೀ. ಇಪ್ಪತ್ತೆರಡು ದಿವಸ ಅವ್ರ ಜೊತೆ ನಾವು ಇದೀವಿ ರೀ. ಅವ್ರನ್ನ ಆದೇಶ ನಾವು ಮಾಡಿದ್ವಿ.
ಅವಿಶ್ವಾಸ ಆಯ್ಕೆ ಮಾಡಿದ್ವಿ.
ಹಾಂ, ಸೊ ಸರ್.
ಅವಿಶ್ವಾಸ ಆಯ್ಕೆ ಮಾಡಿದ್ವಿ.
ಹ್ಞೂ, ಓಕೆ ಸರ್.
ಅವಿರೋಧ ಆಯ್ಕೆ ಮಾಡಿದ್ವಿ.
ನೀವು ಭ್ರಷ್ಟಾಚಾರಕ್ಕೆ ಆರೋಪ ಮಾಡಿದ್ರಂತ ಅವರ ಜಾತಿಗೆ ಬಣ್ಣ.
ನಾವು ಯಾನ
ಭ್ರಷ್ಟಾಚಾರ ಆಗೇ ಇಲ್ಲ, ಸುಮ್ಮನೆ ಇದು ಮಾಡದಾರ ನಮ್ಮ.
ಆಗಿಲ್ಲ ಅಂದ್ರೆ ನಮ್ಮ ನಮ್ಮ ಮನೆಗೆ ಕಾಲು ಮುರ್ಕೋತ ಬರ್ದಾರ ಮತ್ತೆ.
ಹಾಂ ಹಾಂ
ಅವ್ರು ಆಗುಲ್ಲ ಅಂದ್ರೆ ಎಲ್ಲಾರು ಬರದಾರಲ್ಲ, ಮುಸ್ರು ಮುಗಿದ್ರಂತ.
ಹಾಂ ಹಾಂ
ಎಸ್ ಸಿ ಫಂಡ್ ಎಲ್ಲ ಒಬ್ಬ ಹೊಡ್ದಾರ ಏಳನೇ ವಾರ್ಡ್.
ನಮ್ಗೇನು ತೋರ್ಸೇ ಇಲ್ಲ ಅವ್ರು.
ಹಾಂ, ಈ ಭವನದಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ನಮ್ಮದು ಭವನ ತೊಗೊಂಡಾರ.
ಹಾಂ ರೀ.
ಏನಂತ ಬಂದ್ ನಿಮ್ ಕಡೆ ಕಾಲ್ ಬಿದ್ದರು?
ಇಲ್ಲಿ ನಾವು ಇಲ್ಲಿ ಅಂಬೇಡ್ಕರ್ ನಗರದಾಗ ಬಂದಾರ ನೋಡ್ರಿ ನಮ್ಮ ಅಧ್ಯಕ್ಷ ಬಂದಿಲ್ರಿ.
ಹಾಂ ಹಾಂ ಈಗೇನು ನಿಮ್ಮ ಕಡೆ ಬಂದು ಕಾಂಪ್ರಮೈಸ್ ಇದು ಮಾಡದಾರ ಏನ್ರ?
ಮುಗಿಸ್ರಿ. ಕೇಳ್ ಕೇಳ್ರಿ, ಕರೆಕ್ಟ್ ಕೇಳ್ರಿ.
ಮಾಡಾಕತ್ತೀರಿ ನಾವು ಇಲ್ಲ ಅಂದೇವ್.
ಹಾಂ ಹಾಂ
ಅದೇನಿದ್ರ ಸ ಅಲ್ಲಿ ಲೆಕ್ಕ ಕೊಡ್ರಿ ಅಂತ ಹೇಳಿ.
ಏನಂತ ಬಂದು ಕಾಲ
ಏನಂತ ಕಾಲ್ ಬಂದು ಕಾಲು ಬಿದ್ರಿ ಅಂದ್ರೆ ಏನು?
ಯಾನ್ ಇಲ್ರಿ, ಲೆಕ್ಕ ಕೊಡ್ರಿ ಅಂತ ಹೇಳಿದ್ವಿ ನಾವು.
ಮುಗಿಸ್ರಿ ಅಂತ.
ಹಾಂ ರೀ, ಅವ್ರೇನು ಅನ್ನೋದ್ರಿ? ಮುಗ್ ಮುಗಿಸ್ರಿ.
ಯಾರ್ರಿ ಕೊಡ್ತೇವಂದ್ರ ನಾವು ಏನಿಲ್ಲ ಕಾ ಏನಾಗಿಲ್ಲ ನಮ್ಮ ಕಡೆ ಕೊಡ್ತೇವಂತ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ.
ಅಲಿಗೇಷನ್ ಪ್ರಕಾರ ನಾವು ಹೋಗಾರಂತೀವಿ.
ಹೇಳ್ರಿ ಹೇಳ್ರಿ.
ಇದೇನು ಗದ್ದಲ ನಡೆದೈತ್ರಲ್ಲ ಪಂಚಾಯತಿದ, ಇದು ಭ್ರಷ್ಟಾಚಾರ ಸಂಬಂಧ ಗದ್ದಲ ನಡೆದೈತ್ರಿ. ಇಲ್ಲಿ ಜಾತಿ ಮತ ಧರ್ಮ ಪಂಥ ಯಾವೂ ಇಲ್ಲ. ಇದು ನಮ್ಮ ಊರಾಗ ಒಟ್ಟ ನಡೆಯಂಗಿಲ್ಲ. ನಂದು ಒಂದು ಬೇಡಿಕೆ ಏನೈತಿ ಗೊತ್ತೇನ್ರಿ, ಈಗ ಅವ್ರಿಗೆ ಅದು ದಲಿತ ಮಹಿಳೆ ಮ್ಯಾಗ ಅನ್ಯಾಯ ಮಾಡೋದ್ರ ಅವ್ರ ಮನುಷ್ಯನಾಗ ಸಮಸ್ಯೆ ಬರೋದು ಅದು ಒಂದು ಕರೆಕ್ಟ್ ಐತಿ. ಯಾಕಂದ್ರೆ ಎಷ್ಟೋ ದಿವಸ ಪಂಚಾಯತಿ ಬಂದವ್ರಲ್ಲ, ಆವಾಗ ಇಂಥ ಹೊರಗೆ ಬಿದ್ದಿಲ್ಲ, ಈಗ ಎಕ್ದಮ್ ಬೀಳ್ತಿಲ್ಲ, ಅವ್ರಿಗೆ ಏನಾಗೈತಿ ನಮ್ಮ ಮ್ಯಾಗ ಅನ್ಯಾಯ ಮಾಡೋರು. ಇದೊಂದು ಅವ್ರ ಅವ್ರ ಭ್ರಮೆ ಐತಿ ಅದು. ಆದ್ರೆ ನಮ್ಮ ಬೇಡಿಕೆ ಏನು ಗೊತ್ತೇನ್ರಿ, ಹಿಂದಿನ ಪೀರಿಯಡ್ದಾಗ ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಇದ್ರು ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಎಲ್ಲ ಎನ್ಕ್ವೈರಿ ಮಾಡ್ರಿ, ಲೋಕಾಯುಕ್ತ ಕೊಟ್ಟು ಬಿಡ್ರಿ. ಯಾರು ತಪ್ಪು ಮಾಡಿದಾರ ಅವ್ರು ಹೋಗಿಬಿಡ್ತಾರೆ. ಅಲ್ಲಿ ಯಾರು ಧರ್ಮ ಮತ್ತು ಜಾತಿನೇ ಬೇಡ್ರಿ ಅಲ್ಲಿ. ಇದು ಹಿಂದಿನ ಎರಡೂವರೆ ವರ್ಷ, ಈ ಎರಡೂವರೆ ವರ್ಷ ಪೀರಿಯಡ್ ಅದ, ಇದ್ರಾಗ ಏನೇನು ಮಾಡಿದಾರು ಅದನ್ನೆಲ್ಲ ಇನ್ಕ್ವೈರಿ ಮಾಡ್ರಿ. ಬಂದು ನೀವು ಆ ಜಾಗದ ಮ್ಯಾಗ ಲ್ಯಾಂಡ್ ನೋಡ್ರಿ, ಎಲ್ಲಿ ಯಾವ ಕೆಲಸ ಮಾಡಿದಾರ ತೋರಿಸ್ತಾರ ಅಂತ ಆ ಸ್ಪಾಟ್ ನೋಡ್ರಿ. ಈಗ ಇಲ್ಲೇ ಸದ್ಯ ಅವ್ರು ನೀವು ಇಲ್ಲೇ ನೀವು ಎಸ್ ಸಿ ಕಾಲೋನಿ ಒಳಗೆ ಅಂಬೇಡ್ಕರ್ ಭವನ ಒಂದು ಟಾಯ್ಲೆಟ್ ಕಟ್ಟಿದಾರ ನೋಡ್ರಿ, ಅದು ಕಟ್ಟಿ ನೈಟ್ ಆಗೈತಿ ಹಿಂಗೆ ಹೊಳಿದ್ರಲ್ಲ, ಅದು ಭ್ರಷ್ಟಾಚಾರ ರೀ. ಅದಕ್ಕೆ ಎರಡೂವರೆ ವರ್ಷ ಹಿಂದಿಂದು ತಗೋರಿ, ಈಗಿಂದು ತಗೋರಿ, ಎಲ್ಲನೂ ಎನ್ಕ್ವೈರಿ ಮಾಡಿ ಲೋಕಾಯುಕ್ತ ಕೊಟ್ಬಿಡ್ರಿ. ಯಾರು ತಪ್ಪು ಮಾಡಿದ್ರೆ ಅವ್ರು ಹೋಗಿಬಿಡ್ತಾರೆ. ಅವ್ರ ಇವ್ರ ಹೆಸರು ಹೇಳೋದು ಬೇಡ್ರಿ, ಯಾತಕ್ಕೆ ಗುದ್ದಾಡೋದ್ರ ಅದನ್ನ. ಅಂದ್ರೆ ಊರು ಸುಧಾರಣೆ ಆಗ್ಲ್ರಿ. ನಾವು ಯಾರ ಮೇಲೆ ದ್ವೇಷ ಇಲ್ರಿ ಇಲ್ಲಿ. ಎಲ್ಲ ಈ ಮೂವತ್ತು ಮಂದಿ ಮೆಂಬರ್ ಅದಾರ, ಎಲ್ಲ ಅನ್ಯೋನ್ಯತೆಯಿಂದ ಇದಾರೆ. ಆದ್ರೆ ದ್ವೇಷ ಯಾರಿಲ್ರಿ. ಆದ್ರೆ ಇಂಥವು ಆಗಾನ ಒಂದ್ ಸ್ವಲ್ಪ ಆ ಕಡೆ ಒಂದ್ ತಡೆ ಜನ ಐತಿ, ಈ ಕಡೆ ಒಂದ್ ತಡೆ ಜನ ಐತಿ, ದಿಶಾ ಬೋಲಾಗ್ತೈತ್ರಿ.
ಅಲ್ಲದಾರಂತೆ ರೀ.
ಅದ್ರ ಸಲುವಾಗಿ ಎಲ್ಲರದನ್ನೂ ಎನ್ಕ್ವೈರಿ ಆಗ್ತದೆ. ಹಿಂದಿನ ಎರಡೂವರೆ ವರ್ಷ, ಈಗಿನ ಎರಡೂವರೆ ವರ್ಷ. ಇದು ನಮ್ಮ ಗ್ರಾಮದ ವತಿಯಿಂದ ನಾ ಇದು ಬೇಡಿಕೆ ಇಟ್ಟಿದ್ದೇನೆ ರೀ. ನಾವು ಪಂಚಾಯತ್ ವತಿಯಿಂದ ಅಲ್ರಿ, ಅದು ಗ್ರಾಮ ಲೋಕಲ್ ಸಾರ್ವಜನಿಕವಾಗಿ ಹೇಳೇನ್ರಿ ನಾ. ಎರಡೂವರೆ ವರ್ಷದ ಅಂದ್ರೆ ಟೋಟಲ್ ಐದು ವರ್ಷದ ಇನ್ಕ್ವೈರಿ ಮಾಡ್ರಿ. ಎಲ್ಲೆಲ್ಲಿ ಲ್ಯಾಂಡ್ದಾಗ ಎಲ್ಲೆಲ್ಲಿ ಲ್ಯಾಂಡ್ ಕೆಲಸ ಆಗಿದೆ ಅವ್ರು ತೋರ್ಸ್ರಿ. ಖಾತ್ರಿ ಉದ್ಯೋಗ ಎಲ್ಲೆಲ್ಲಿ ಕೆಲಸ ಮಾಡಿದಾರ ಅದು ನೋಡ್ರಿ ಜರ.
ಹಾಂ ರೀ,
ಅಂದ್ರೆ ಖಾತ್ರಿ ಉದ್ಯೋಗ ಕೆಲಸಕ್ಕೆ ಹೆಣ್ಮಕ್ಳಿಗೆ ಕೆಲಸನ ಕೊಟ್ಟಿರ್ರಿ ಇವ್ರು ಪಂಚಾಯತಿ ಅವ್ರು. ಯಾವ ಹೆಣ್ಮಕ್ಳಿಗೆ ಕೆಲಸನೇ ಇಲ್ಲ, ಮನ್ಯಾಗ ಕೂತಾವ್ರಿ, ಎಲ್ಲ ಜೆ ಸಿ ಬಿ ಕೆಲಸಗಳು ಮಾಡಿಬಿಟ್ಟಿದಾರೆ ಎಲ್ಲರೂ. ಅದು.
ಸರಿ.
ಇಪ್ಪತ್ತೈದು ಇಪ್ಪತ್ತೈದರದಾಗ ನನಗೆ ಇಲ್ಲಾಂದ್ರೆ ಬೇಸ್ ಎಂಬತ್ತು ವಯಸ್ಸಾಗಿ ನಡೆದು ನನಗೆ. ಹಿಂದೆ ನಾ ಕೆಲವು ಹಿರಿಯರು ಕೂಡ ನಾ ಭಾಳಷ್ಟು ಒಂದು ಜನರು ಕೂಡ ನಾ ಬಡಿದ ಜನರಲ್ ಇರ್ಬೋದು ಅಥವಾ ಇದ್ರ ಇದು ಎಸ್ ಸಿ ಎಸ್ ಟಿ ಇರ್ಬೋದು, ಯಾವ ಸಮಾಜ ನಮ್ಮ ಮುಸಲ್ಮಾನ್ ಸಮಾಜ ಇರ್ಬೋದು, ಎಲ್ಲದ್ರೊಳಗೆ ಬಡದಾಡ್ಕೇಶ ಅವ್ರಿಗೆ ಎಲ್ಲರಿಗೂ ಹೇಳ್ದಂಗೆ ಕೇಳ್ಕೊತ ಮಾಡ್ಕೊತ ನಾವು ಅವ್ರು ಹೇಳ್ದಂಗೆ ಕೇಳಿದಾರೆ, ಅವ್ರು ಹೇಳ್ದಂಗೆ ನಾವು ಕೇಳಿದಾವ. ಇನ್ನೂ ತನಕ ನಮ್ಮಲ್ಲಿ ವೈಮನಸ್ಸು ಯಾವುದು ತರದಿಂದ ಇಲ್ಲ. ಮತ್ತು ಇನ್ನು ಇದು ಮುಂದೆ ಇಲ್ಲಿ ಅವ್ರು ಎಲ್ಲಿ ಯಾರು ತಪ್ಪ ಕರ್ಮ ತಪ್ಪಿದಾರಲ್ಲ, ಆ ಕರ್ಮ ತಪ್ಪಿದಕ್ಕೆ ಸಾರಿ ಮಾಡ್ಕೇಸಿಂದ ಬಂದ್ಕೊಂಡು ಹಸಂಡಿ ಮಾಡ್ಕೊಂಡ್ರೆ ಸರಿ ಆಗ್ತೈತಿ. ಇಲ್ಲ ನಾವು ಹಿಂಗೆ ಮುಂದುವರ್ಸವ್ರಂದ್ರೆ ಇದು ಇದು ಇಟ್ಟು ಕಡಿತದ ಒಂದು ಗುಡ್ಡಕ್ಕೆ ಹೈಸಂದ್ರೆ ಒಂದು ಗುಡ್ಡದ ಹಂಗೆ ಹೊತ್ತೈತಿ, ಹಂಗೆ ಪೂರಾ ನಮ್ಮ ಹಿರ್ಕುಡಿ ಊರ ಹೆಸರು ಕೆಡ್ಸೈತಿ. ಅದು ಕೆಡಬಾರ್ದ ಅಂತೇಳಿ ಅಂದ್ ಆ ದೃಷ್ಟಿಯಿಂದ ವಿನ ನಾ ಈ ಒಂದು ಹಿರಿ ನಾಯಕ ಮರ್ಸ್ ಒಂದು ಅವ್ರ ಮ ಎಲ್ಲ ನಮ್ಮ ಜನರ ಒಂದು ಸಮಾಜ ಸೇವಕ ತಿಳಿ, ಒಂದು ಸಮಾಜ ಮಗ ತಿಳಿ, ಅವ್ರ ಮನೆ ಮನೆಗೆ ಒಂದು ಮಗ ತಿಳಿ ನಾವು ಹೇಳ.
ಮತ್ತು ಈಗಾಗಲೇ ನಾನು ಇದು ಚಿಕ್ಕೋಡಿ ತಾಲೂಕಿನ ಉಪಾಧ್ಯಕ್ಷ ನಾನು ರೀ. ಅದು ನಮ್ಮ ದಲಿತ ಸಂಘಟನೆ ಅದು. ಆದ್ರೆ ಬಿ ಸಹಿತ ನಾ ಅದನ್ನ ಅದನ್ನು ಸಹಿತ ನಾ ಹೆಚ್ಚಿಗೆ ನಾ ಪ್ರಚಾರ ಮಾಡಿ ಹೇಳಿಲ್ಲ. ಅದು ಇಷ್ಟೆಲ್ಲ ಇಟ್ಕೊಂಡ್ವಿ ನಾವು. ಇನ್ನೂ ತನಕ ಹಿಂದೆ ಮುಂದೆ ಏನಾಗಿಲ್ಲ. ಯಾರೋ ಇದ್ರೆ ಬಿ ಸಹಿತ ನಮ್ಮ ಹಿರಿಕುಡಿ ಗ್ರಾಮಸ್ಥರು ಏನಿಲ್ಲರಲ್ಲ, ಇವರು ನನ್ನ ಅಣ್ಣ ತಂಗಿಂದ್ರ, ಅಕ್ಕ ತಂಗಿಂದ್ರ, ಗುರು ಹಿರಿಯರ, ತಂದೆ ಸ್ಥಾನದಾಗ ತಾಯಿ ಸ್ಥಾನದಾಗ ಇದ್ದಂಗಿದಾರ. ಇನ್ನೂ ತನಕ ನನ್ನ ಮಾತಂತೂ ಯಾರೂ ಮೀರಲಿಲ್ಲ. ಇಷ್ಟೋ ನಾ ವರ್ಷ ತನಕ ಎಷ್ಟೋ ಅಂತ ಅನಿವಾರ್ಯ ಪರಿಸ್ಥಿತಿ ಬಂದು ಬಂದ್ರೆ ಬಿ ಸಹಿತ ನಾವು ಪೊಲಿಟಿಷನ್ಗೆ ಹೋದೆವು, ಏನು ಬೇಕಾದ್ ಮಾಡಿದೆವು. ಮಾಡ್ರೆ ಬಿ ಸಹಿತ ಮಾತು ಯಾರು ಮೀರಿಲ್ಲ. ಒಬ್ರಿಗೊಬ್ರು ನಾವು ಹಸಂಡಿಯಾಗಿ ಲಿಂಗಾಯತರು ಇರ್ಬಾರ್ದು, ಜೈನರೇ ಇರ್ಬೋದು, ಮುಸಲ್ಮಾನ ಇರ್ಬೋದು, ಎಲ್ಲ ಕೂಡಿ ಇದ್ದಿದ್ರೆ ಸಹಿತ ಒಂದ್ಕೊಂದು ನಾವೆಲ್ಲ ಅವರು ನಾಲ್ಕು ಮಂದಿ ಹಿರಿಯರ, ನಾವು ನಾಲ್ಕು ಮಂದಿ ಹಿರಿಯರ ಕೂಡಿ ಎಂಥ ಅನಿವಾರ್ಯ ಪರಿಸ್ಥಿತಿ ಇದ್ರೆ ನಮ್ಮನವ್ರಿಗೆ ನಮ್ಮ ಮುಸ್ಲಿಂ ನಾವು ಮುಂದೆ ಬಂದೆವು, ಜಾರಿ ಮಾ ಜಾರಿ ಮಾಡಿದೆವು. ಇದ್ರ ಹೊರತಾಗಿ ಮತ್ತು ಏನಿಲ್ಲ. ನನಗೆ ತಿಳಿದಟ್ಟು ಹೇಳಿದ ನಾ ವಿನಂತಿ ಮಾಡಿ ನಾ ಅವ್ರಿಗೆ ಭೀ ನಮ್ಮವ್ರು ಅದಾರ, ನಾ ಭೀ ನಾವು ನಾ ಭೀ ಅವರವ ಇದಾನ. ಇದ್ರಾಗ ವೈಮನಸ್ಸು ಯಾವುದಿಲ್ಲ ಮತ್ತು ಜಾತಿ ಭೇದ ಮಾತ ಏನೇ ಇದ್ರ ಸಂಘರ್ಷಣೆ ಇಲ್ಲ. ಇದು ಒಂದನೇ ಮಾತು. ಸಂಘರ್ಷಣೆ ಇಲ್ಲದ ಮಾಡಿ ಯಾವ್ದಾರು ಮಾಡಿ ಹೊಸೋದು ಹೇಳಾಗಿತ್ತು. ನಿಮಗೆ ಏನು ಯೋಗಿ ತನಿಖೆ ಮಾಡೋದಿತ್ತಲ್ಲ, ಅದು ನಿಮ್ಮ ತಪ್ಪಿಸ್ತಾರ ಇದ್ರಿದ್ರ ನೀವು ಯೋಗಿ ತನಿಖೆ ಮಾಡ್ತಾರೋ ಆ ತನಿಖೆಗೆ ನೀವು ಹೊಣೆಗಾರ ಆಗ್ಬೇಕಾಗಿತ್ತು. ಇಲ್ಲ ನಮ್ಮ ಮೇಲೆ ಒಂದೇಳಿಕೆ ಯೋಗಿ ತನಿಖೆ ಅಂದ್ರೆ ನಾವು ನಾವು ಎಲ್ಲಿ ಭೀ ಹೋಗಿ ಸಿದ್ದಿದ್ದೇವೆ ನಾವು.